Garuda Express, an international courier service.
ಇಟ್ಕೋಬೇಕಾಗಿಲ್ಲ. Ticket ಇಲ್ಲದೆ ರೈಲು ಏರಬಹುದು. ನಿಮ್ಮ ರೈಲ್ನಲ್ಲಿಯೇ ನಿಮಗೆ ಟಿಕೆಟ್ ಸಿಗುವ ವ್ಯವಸ್ಥೆ ಶುರು ಆಗ್ತಾ ಇದೆ. ಚಲಿಸುವ ರೈಲ್ನಲ್ಲಿ ಟಿಕೆಟ್ ಪಡೆಯಬೇಕಾದ್ರೆ ನೀವು 10 ರೂಪಾಯಿಯನ್ನ ಟಿಟಿಇಗೆ ಪ್ರತ್ಯೇಕವಾಗಿ ನೀಡಬೇಕಾಗುತ್ತೆ. railway ಇಲಾಖೆಗೆ ಟಿಟಿಇಗೆ ಟಿಕೆಟ್ ನೀಡಲು ಹ್ಯಾಂಡ್ ಮೆಷಿನ್ ಮಂಜೂರು ಮಾಡಿದೆ. ರೈಲ್ ಹತ್ತಿದ ತಕ್ಷಣ ನೀವು ಟಿಟಿಇ ಬಳಿ ಹೋಗಿ ಟಿಕೆಟ್ ನೀಡುವಂತೆ ಕೇಳಬಹುದು. ಸ್ಥಳ ಹಾಗೂ ಹೆಸರು ಹೇಳಿದ್ರೆ ನಿಮ್ಮ ಟಿಕೆಟ್ ನಿಮ್ಮ ಕೈ ಸೇರಲಿದೆ. ಹಾಗಂತ ತಪಾಸಣೆಗೆ ಬರುವವರೆಗೆ ಟಿಕೆಟ್ ಪಡೆಯದೆ ಕುಳಿತಲ್ಲಿ ಟಿಕೆಟ್ ಬದಲು ದಂಡ ತೆರಬೇಕಾಗುತ್ತೆ. ನೆನಪಿರಲಿ, ಏಪ್ರಿಲ್ನಿಂದಲೇ ಈ ಕೆಲವು ರೈಲುಗಳಲ್ಲಿ ಈ ಯೋಜನೆ ಶುರುವಾಗಿದೆ. ಟಿಟಿಇ ಬಳಿ ಇರುವ machine online ticket booking service ಜೊತೆ ಸಂಪರ್ಕ ಹೊಂದಿರಲಿದೆ. ಅಷ್ಟೇ ಅಲ್ಲದೆ ವೇಟಿಂಗ್ ಮುಗಿದ ಮೇಲೆಯೂ ಸೀಟುಗಳು ಖಾಲಿ ಇದ್ದಲ್ಲಿ ಅದರ ಮಾಹಿತಿಯನ್ನ ಮೆಷಿನ್ ಮೂಲಕ ತಿಳಿದು ಟಿಟಿಇ ಪಡೆಯಬಹುದಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.